ರಾಜ್ಯದ ಶಕ್ತಿ ಕೇಂದ್ರದಲ್ಲೇ ಪಾಕಿಸ್ತಾನ ಪರ ಘೋಷಣೆ. ರಾಜ್ಯಸಭೆ ಗೆಲುವಿನ ಸಂಭ್ರಮಾಚರಣೆಯ ವೇಳೆ ಆಗಿರುವ ಘಟನೆ ಇದು. ರಾಜ್ಯದ ಆಡಳಿತ ಕೇಂದ್ರ ಶಕ್ತಿ ಕೇಂದ್ರದಲ್ಲಿ ಪಾಕಿಸ್ತಾನದ ಪರವಾಗಿ ಘೋಷಣೆ ಮೊಳಗಿದೆ. ರಾಜ್ಯಸಭೆ ಗೆಲುವಿನ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ನಾಸಿರ್ ಹುಸೇನ್ ಬೆಂಬಲಿಗರು ಜೈಕಾರವನ್ನ ಹಾಕ್ತಾ ಇದ್ರು. ಇದೇ ಸಂದರ್ಭದಲ್ಲಿ ಎರಡು ಬಾರಿ Pakistan Zindabad ಅಂತ ಘೋಷಣೆಯನ್ನ ಕೂಗ್ಲಾಗಿದೆ. ನಾಸಿರ್ ಹುಸೇನ್ ಹಿಂದೆ ಇದ್ದಂತಹ ಬೆಂಬಲಿಗರಿಂದ ಘೋಷಣೆ. ವಿಧಾನಸೌಧದ ಲಾಂಜ್ ಬಳಿ ಬೆಂಬಲಿಗರು Pakistan Zindabad ಅಂತ ದೇಶದ್ರೋಹದ ಘೋಷಣೆಯನ್ನ ಮೊಳಗಿಸಿದ್ದಾರೆ. ನಾಸಿರ್ ಹುಸೇನ್ ಪಕ್ಕದಲ್ಲಿದ್ದ ಯುವಕನಿಂದ ಘೋಷಣೆಯನ್ನು ಮಾಹಿತಿ ಲಭ್ಯವಾಗ್ತಾ ಇದೆ.
ಗೆಲುವಾಗಿದೆ. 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 ಗೆಲುವಾಗಿದೆ.
ಗೆಲುವಾಗಿದೆ.
ರಾಜ್ಯಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ತನ್ನ ಮೂವರು ಅಭ್ಯರ್ಥಿಗಳನ್ನ ಗೆಲ್ಲಿಸಿಕೊಂಡಿದೆ. ಆ ಖುಷಿ, ಆ ಸಡಗರ, ಆ ಸಂಭ್ರಮಾಚರಣೆಯ ಸಂದರ್ಭದಲ್ಲೇ ರಾಜ್ಯ ಸರ್ಕಾರಕ್ಕೆ ಮತ್ತೊಂದು ವಿವಾದ ಮೆತ್ತಿಕೊಂಡಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ನಾಸಿರ್ ಹುಸೇನ್ ಅವರ ಪರವಾಗಿ ಜಯಘೋಷವನ್ನ ಮೊಳಗಿಸಬೇಕಿದ್ರೆ ಅವರ ಪಕ್ಕದಲ್ಲೇ ಇದ್ದಂತಹ ಯುವಕನೊಬ್ಬ Pakistan Zindabad ಅಂತ ಘೋಷಣೆಯನ್ನ ಕೂಗಿದ್ದಾನೆ. ದೇಶದ್ರೋಹದ ಈ ಘೋಷಣೆಗೆ ಸಂಬಂಧಪಟ್ಟಂತೆ ವಿಪಕ್ಷಗಳು ಕೂಡ ರಾಜ್ಯ ಕಾಂಗ್ರೆಸ್ ಪಾಳೆಯವನ್ನ ತರಾಟೆಗೆ ತೆಗೆದುಕೊಳ್ಳೋದ್ರಲ್ಲಿ ನೋ ಡೌಟ್ ಅಂತ ಹೇಳಬಹುದು. ಮುಂದಿನ ದಿನಗಳಲ್ಲಿ ಇದು ಯಾವ ರೀತಿಯ ಸ್ವರೂಪವನ್ನ ಪಡೆದುಕೊಳ್ಳುತ್ತೆ ಅನ್ನೋದನ್ನ ಕಾದ್ ನೋಡಬೇಕಿದೆ. ಆದ್ರೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾಸಿರ್ ಹುಸೇನ್ ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದು ಆ ನಿರಾಕರಿಸಿದ್ದಾರೆ. ಸ್ಪಷ್ಟವಾಗಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರು ಹೇಳಿಲ್ಲ. ಆದ್ರೆ ಮಾಧ್ಯಮದವರು ಪ್ರಶ್ನೆ ಮಾಡಿದಂತಹ ಸಂದರ್ಭದಲ್ಲಿ ಮಾಧ್ಯಮರನ್ನ ಮಾಧ್ಯಮದವರನ್ನ ತಳ್ಕೊಂಡು ಹೋಗುವಂತಹ ಕೆಲಸವನ್ನ ಇಲ್ಲಿ ನಾಸಿರ್ ಹುಸೇನ್ ರವರು ಮಾಡಿದ್ದಾರೆ ಅನ್ನೋ ಮಾಹಿತಿಯು ಕೂಡ ಲಭ್ಯವಾಗಿದೆ. ರಾಜ್ಯ ಸರ್ಕಾರದ ಇನ್ನುಳಿದಂತಹ ನಾಯಕರು, ಅದರಲ್ಲೂ ಸಿದ್ದರಾಮಯ್ಯನರಿರಬಹುದು, ಡಿ ಸಿ ಎಂ ಅವರು ಇರಬಹುದು, ಯಾವ ರೀತಿಯ ಪ್ರತಿಕ್ರಿಯೆಯನ್ನ ಕೊಡ್ತಾರೆ, ಈ ರೀತಿ ದೇಶದ್ರೋಹದ ಘೋಷಣೆಯನ್ನ ಕೂಗಿದಂತಹ ವ್ಯಕ್ತಿ ಯಾರು ಅನ್ನೋದನ್ನ ಕಂಡು ಹಿಡಿದು ಆತನಿಗೆ ಏನ್ ಶಿಕ್ಷೆಯನ್ನ ಕೊಡ್ತಾರೆ ಅನ್ನೋದನ್ನ ಕಾದು ನೋಡ್ಬೇಕಿದೆ. ಆದ್ರೆ ಸದ್ಯಕ್ಕಂತೂ ಸಡಗರ ಸಂಭ್ರಮದಲ್ಲಿ ಇದ್ದಂತಹ ಕಾಂಗ್ರೆಸ್ ಪಾಳೆಯಕ್ಕೆ ವಿವಾದವೊಂದು ಇದೀಗ ಅಂಟಿಕೊಂಡಿದೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಪ್ರಸನ್ನ. ಪ್ರಸನ್ನ, ಸಡಗರ ಸಂಭ್ರಮದಲ್ಲೇ ರಾಜ್ಯ ಕಾಂಗ್ರೆಸ್ ವಿವಾದವೊಂದನ್ನ ಮೈಮೇಲೆ ಎಳ್ಕೊಂಡಿದೆ. ಅದರಲ್ಲೂ ನಾಸಿರ್ ಹುಸೇನ್ ರವರ ಬೆಂಬಲಿಗರು ಘೋಷಣೆ ಕೂಗುವಂತಹ ಸಂದರ್ಭದಲ್ಲಿ ಎಡವಟ್ಟನ್ನು ಮಾಡಿದ್ದಾರೆ. ಇದು ಬೇಕು ಬೇಕು ಅಂತಾನೆ ಮಾಡಿದಂತಹ ಘಟನೆನ ಏನಿದೆ ವಿವರಣೆ?
ಇವತ್ತು ಇಂಥದ್ದೊಂದು ದುರ್ಘಟನೆ ನಡೆದಿರುವಂತದ್ದು ರಾಜ್ಯಸಭಾ ಚುನಾವಣೆಯ ಫಲಿತಾಂಶ ಬರುವಂತಹ ಸಂದರ್ಭದಲ್ಲಿ ನಾಸೀರ್ ಹುಸೇನು ಮತ್ತು ಜಿ ಸಿ ಚಂದ್ರಶೇಖರ್ ಹಾಗೂ ಅಜಯ್ ಮಾಕನ್ ಅವರ ಫಲಿತಾಂಶ ಬಂದ ತಕ್ಷಣ ಎಲ್ಲ ನಾಯಕರು ಕೂಡ ಸುರ್ಜೇವಾಲಾ ಸೇರಿದಂತೆ ಬಂದು ಒಂದು ಪತ್ರಿಕಾಗೋಷ್ಠಿಯನ್ನ ಮಾಡ್ತಾ ಇದ್ರು.
ಓಡಾಡ್ತಾ ಇದ್ರು. ಇದೇ ಸಂದರ್ಭದಲ್ಲಿ ಮಾಧ್ಯಮಗಳಿಗೆ ನಾಸಿರ್ ಹುಸೇನ್ ಅವರು ಪ್ರತಿಕ್ರಿಯೆಯನ್ನ ಕೊಡ್ತಾ ಇರುವಂತಹ ಸಂದರ್ಭದಲ್ಲಿ ಈ ರೀತಿಯ ಪಾಕಿಸ್ತಾನದ ಪರವಾದಂತಹ ಒಂದು
ಸಂದರ್ಭದಲ್ಲಿ ಈ ರೀತಿಯ ಪಾಕಿಸ್ತಾನದ ಪರವಾದಂತಹ ಒಂದು ಘೋಷಣೆ ಅವರ ಜೊತೆಯಲ್ಲಿ ಇದ್ದಂತಹ ಬೆಂಬಲಿಗರಿಂದಲೇ ಕೇಳಿ ಬಂದಿದೆ. ಎರಡು ಬಾರಿ ಈ ಘೋಷಣೆಯನ್ನ ಕೂಗ್ತಾರೆ. ಯಾವ ಕಾರಣಕ್ಕೆ ಈ ರೀತಿಯ ಘೋಷಣೆಯನ್ನ ಅವರ ಬೆಂಬಲಿಗರಿಗೆ ಕೂಗಿದ್ರು ಅನ್ನುವಂಥ ಸಾಕಷ್ಟು ಇದೀಗ ವಿವಾದಕ್ಕೆ ಕಾಂಗ್ರೆಸ್ ಮೈ ಮೇಲೆ ಹೇಳ್ಕೊಂಡಂತಾಗಿದೆ. ಈ ಬಗ್ಗೆ ತಕ್ಷಣವೇ ಎಚ್ಚೆತ್ತುಕೊಂಡಂತ ಮಾಧ್ಯಮದವರು ಕೂಡ ನಾಸೀರ್ ಹುಸೇನ್ ಅವರನ್ನ ಪ್ರಶ್ನೆಯನ್ನ ಮಾಡ್ತಾರೆ. ನಾಸೀರ್ ಹುಸೇನ್ ಅವರು ತಕ್ಷಣ ಮಾಧ್ಯಮಗಳ ಮೇಲೆ ಗರಂ ಆಗ್ತಾರೆ ಹೊರತಾಗಿ ಇದಕ್ಕೆ ಸ್ಪಷ್ಟನೆ ಕೊಡುವಂತ ಕೆಲಸವನ್ನ ಮಾಡಲಿಲ್ಲ. ಆದ್ರೆ ಕಾಂಗ್ರೆಸ್ ನಿಜಕ್ಕೂ ಕೂಡ ಎಲ್ಲೋ ಒಂದ್ ಕಡೆ ಗೆಲುವಿನ ಸಂಭ್ರಮದಲ್ಲಿ ತನ್ನ ಮೇಲೆ ತಾನು ಕಲ್ಲು ಚಪ್ಪಡಿ ಎಳ್ಕೊಳ್ಳುವಂತ ಕೆಲಸ ಎಲ್ಲೋ ಒಂದ್ ಕಡೆ ನಾಸೀರ್ ಹುಸೇನ್ ಅವರ ಬೆಂಬಲಿಗರಿಂದ ಆಯ್ತಾ ಅನ್ನುವಂತ ಪ್ರಶ್ನೆ ಇದೀಗ ಕಾಡ್ತಾ ಇದೆ. ನಾಸೀರ್ ಹುಸೇನ್ ಅವರು ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ಕೊಡ್ತಾ ಜಯಘೋಷಗಳನ್ನ ಅವರ ಬೆಂಬಲಿಗರು ಕೂಗ್ತಾ ಇರುವಂತಹ ಸಂದರ್ಭದಲ್ಲಿ ಇಂಥದ್ದೊಂದು ಎಡವಟ್ಟಾಗಿದೆ. ಈ ಆಡಿಯೋ ಒಂದು ಸುಮಾರು ಹದಿನೈದರಿಂದ ಇಪ್ಪತ್ತು ಕ್ಯಾಮೆರಾಗಳಲ್ಲಿ ರೆಕಾರ್ಡ್ ಆಗಿದೆ. ಈ ಕ್ಯಾಮೆರಾಗಳಲ್ಲಿ ರೆಕಾರ್ಡ್ ಆದಂತ ಆಡಿಯೋ ತೀರಾ ದೊಡ್ಡ ಮಟ್ಟಿಗಿನ ಸ್ಪಷ್ಟತೆ ಇಲ್ಲದೆ ಹೋದ್ರು ಅತ್ಯಂತ ಸ್ಪಷ್ಟವಾಗಿ ಗೊತ್ತಾಗುತ್ತೆ Pakistan Zindabad ಅನ್ನುವಂತ ಎರಡು ಘೋಷಣೆಗಳನ್ನ ಕೂಗ್ತಾರೆ.
ಅದು ಕೇವಲ ಒಬ್ಬ ಬೆಂಬಲಿಗ ಮಾತ್ರ ಕೂಗಿದ್ದು, ಉಳಿದಂತ ಬೆಂಬಲಿಗರು ನಾಸಿರ್ ಹುಸೇನ್ ಕಿ ಜಿಂದಾಬಾದ್ ಅನ್ನುವಂತ ಘೋಷಣೆಯನ್ನ ಕೂಗ್ತಾ ಇರ್ತಾರೆ. ಇನ್ನೊಬ್ಬ ಬೆಂಬಲಿಗ ಮಾತ್ರ ಈ ರೀತಿಯ ಘೋಷಣೆಯನ್ನ ಕೂಗಿರುವಂತದ್ದು ಎಲ್ಲೋ ಒಂದ್ ಕಡೆ ಈ ರೀತಿಯ ದುಷ್ಕೃತ್ಯವನ್ನ ಎಸಗಿದಂತೆ ಉದ್ದೇಶಪೂರ್ವಕವಾಗಿ ಎಸೆದ್ರ ಅಥವಾ ಈ ರೀತಿಯ ಸಮಸ್ಯೆಯಿಂದ ಎಸೆದ್ರ ಅಥವಾ ಯಾವ ಕಾರಣಕ್ಕೆ ಈ ಒಂದು ಘೋಷಣೆಗಳನ್ನ ಕೂಗಿದ್ರು ಅನ್ನುವಂತ ಒಂದಷ್ಟು ಅನುಮಾನಗಳು ಎಡೆ ಮಾಡುವಂತೆ ಮಾಡಿದೆ. ಮತ್ತು ಕಾಂಗ್ರೆಸ್ ಇಲ್ಲಿ ಮೂರು ಅಭ್ಯರ್ಥಿಗಳನ್ನ ಗೆಲ್ಲಿಸಿಕೊಂಡಂತಹ ಒಂದು ಸಂಭ್ರಮದಲ್ಲಿತ್ತು. ಈ ಸಂಭ್ರಮ ಎಲ್ಲ ಒಂದ್ ಕಡೆ ಉಲ್ಟಾ ಆಗುವಂತಹ ರೀತಿಯಲ್ಲಿ ಘೋಷಣೆಗಳು ಕೂಗಿ ಬಂದಿರೋದ್ರಿಂದಾಗಿ ಸಹಜವಾಗಿ ಇದ್ದಂತಹ ಸ್ಥಳದಲ್ಲಿ ಇದ್ದಂತಹ ಎಲ್ಲರೂ ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಇದೀಗ ಕಾಂಗ್ರೆಸ್ನ ಕಾರ್ಯಕರ್ತರು ಇದಕ್ಕೊಂದು ಸ್ಪಷ್ಟನೆಯನ್ನು ಕೊಡಬೇಕಾಗುತ್ತೆ ಮತ್ತು ನಾಸಿರ್ ಹುಸೇನ್ ಅವರು ಕೂಡ ಇದಕ್ಕೊಂದು ಸ್ಪಷ್ಟನೆಯನ್ನ ಕೊಡಬೇಕಾಗುತ್ತೆ.
ಓಕೆ, ಧನ್ಯವಾದ ಪ್ರಸನ್ನ ತಮ್ಮೆಲ್ಲ ಮಾಹಿತಿಗಾಗಿ. ನಾಸಿರ್ ಹುಸೇನ್ ರವರ ಬೆಂಬಲಿಗರು ನಾಸಿರ್ ಹುಸೇನ್ ರವರ ಪರವಾಗಿ ಜಯಘೋಷವನ್ನ ಮೊಳಗಿಸ್ತಾ ಇದ್ರು. ಜಿಂದಾಬಾದ್ ನಾಸಿರ್ ಹುಸೇನ್ ಅಂತ ಹೇಳುವಂತಹ ಸಂದರ್ಭದಲ್ಲೇ ಯಾರೋ ಒಬ್ಬ ವ್ಯಕ್ತಿ Pakistan Zindabad ಅಂತ ಘೋಷಣೆಯನ್ನ ಕೂಗಿದ್ದಾನೆ.